ಹಾಯ್ ಹಲೋ ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಹೇಳಿ ವಿಡಿಯೋನ ಶುರು ಮಾಡ್ತಾಯಿದ್ದೀನಿ. ಮೊದಲನೇದಾಗಿ ನಾನು ಸಂಜೆ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಸೊ ಅವರೆಕಾಳು ಮತ್ತು ಸಬ್ಸಿಗೆ ಸೊಪ್ಪು ಬಸ್ಸಾರು ಮಾಡೋಣ ಅಂತ ಹೇಳಿ, ಹಾಗೆ ಸ್ವಲ್ಪ ಟೊಮ್ಯಾಟೋಸ್ ಇತ್ತು ಅಂತ ಹೇಳಿ ಕೆಚಪ್ನು ಕೂಡ ಮಾಡಿಟ್ಕೊಳ್ಳೋಣ. ಮಗಳು ಇರ್ತಾಳಲ್ವ, ಕೇಳ್ತಾಳೆ ಏನಕ್ಕಾದ್ರೂ, ಮನೇಲಿ ಏನಾದ್ರೂ ಸ್ನ್ಯಾಕ್ಸ್ ಮಾಡಿದಾಗ್ಲೂ ಕೇಳ್ತಾ ಇರ್ತಾಳೆ. ಹಾಗಾಗಿ ಹೊರಗಡೆ ತರೋದಕ್ಕಿಂತ ಟೊಮ್ಯಾಟೊನೂ ಕಡಿಮೆ ರೇಟ್ ಇತ್ತು ಅಂತ ಹೇಳಿ ನಾನೇ ಮಾಡ್ಕೊಳ್ಳೋಣ ಅಂತ ಹೇಳಿ ಇವಾಗ ಎಲ್ಲ ಟೊಮ್ಯಾಟೋಸ್ನು ತೊಳೆದು ಹೆಚ್ಚಿ ಬೇಯಿಸೋದಕ್ಕೆ ಅಂತ ಹೇಳಿ ಇಟ್ಕೋತಾ ಇದ್ದೀನಿ. ಇವಾಗ ಇಷ್ಟು ಟೊಮ್ಯಾಟೊನೂ ಕೂಡ ನಾನು ನೀಟಾಗಿ ತೊಳೆದು ಹೆಚ್ಚಿಟ್ಕೋತಾ ಇದ್ದೀನಿ. ನಾವು ಕುಕ್ಕರಲ್ಲಿ ಕೂಡ ಬೇಯಿಸ್ಕೋಬಹುದು, ಅದಕ್ಕಿಂತ ಈ ರೀತಿ ಓಪನ್ ಆಗಿ ಬೇಯಿಸ್ಕೊಂಡ್ರೇ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಕುಕ್ಕರಲ್ಲಿ ವಿಷಲ್ ಹಾಕಿಸ್ಕೊಳ್ದೇನೆ ಹೀಗೇ ಬೇಯಿಸ್ಕೊತಾ ಇದ್ದೀನಿ. ಸೊ ಇದಕ್ಕೆ ಒಂದು ಎರಡರಿಂದ ಮೂರು ಇಲ್ಕು ಆಗೋಷ್ಟು ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ. ಹಾಗೆ ಒಂದು ಅರ್ಧಕ್ಕೂ ಕಡಿಮೆ ಈರುಳ್ಳಿನ ತೊಗೊಂಡಿದ್ದೀನಿ. ಇವಾಗ ಕಟ್ ಮಾಡ್ತೀನಿ ನೋಡಿ, ಅದರಲ್ಲಿ ಒಂದು ಸ್ವಲ್ಪ ಮಾತ್ರ ಈರುಳ್ಳಿನ ತೊಗೊಂಡಿದ್ದೀನಿ. ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಹಾಗೆ ಟೊಮ್ಯಾಟೊ ಸ್ವಲ್ಪ ಸಕ್ಕರೆನ ಸೇರಿಸಿ ಇದನ್ನು ಚೆನ್ನಾಗಿ ಸ್ಮ್ಯಾಶ್ ಆಗೋವರೆಗೂ ಬೇಯಿಸ್ಕೋಬೇಕು. ಸೊ ಯಾವ ಮಕ್ಳಿಗಾದ್ರೂ ಕೂಡ ಈ ರೀತಿ ಔಟ್ಸೈಡು ತಿನ್ನಿಸಿ ಅಭ್ಯಾಸ ಆಗಿದ್ದರೆ ಅದೇ ಟೇಸ್ಟನ್ನು ಕಂಡಿಡ್ಕೊಂಡ್ಬಿಟ್ಟಿರ್ತಾರೆ. ಮನೆಯಲ್ಲಿ ನಾವು ಬೇರೆ ಥರ ಏನು ಕೊಟ್ಟರು ಕೂಡ ತಿನ್ನೋದಿಲ್ಲ. ಹಾಗಾಗಿ ನಾನು ಕೂಡ ಅದೇ ಥರ ಒಂದು ಜಾಮ್ ಕೆಚಪ್ ಇರಲಿ ಅಂತ ಹೇಳಿಬಿಟ್ಟು ನಾನು ಮಾಡ್ತಾಯಿದ್ದೀನಿ. ಹಾಗೆ ಅಡುಗೆ ಮನೆಯಲ್ಲಿ ಹೆಣ್ಮಕ್ಳಿಗೆ ಎಷ್ಟು ಕೆಲಸ ಇದ್ರೂ ಸಾಕ್ತಾನೇ ಇರುತ್ತೆ. ಮಾಡ್ತಾಯಿದ್ರೆ ಮಾಡ್ತಾಯಿದ್ರೆ ಇಡೀ ದಿನದ ಕೆಲಸ ಎಲ್ಲನೂ ಮಾಡ್ತಾನೇ ಇರ್ತಾರೆ. ಅಡುಗೆ ಮನೆಯಲ್ಲಿ ಏನಾದರೂ ಖಾಲಿ ಆಗಿತ್ತು ಅಂದರೆ ತುಂಬಿಸ್ಕೊಳ್ಳೋದು, ಕ್ಲೀನ್ ಮಾಡ್ಕೋತಾ ಇರೋದು, ಪಾತ್ರೆಗಳ ಅಡುಗೆಗಳಾಗಿದ್ದಾಗಿಂದಾಗೇ ತೊಳೆದಿಟ್ಕೋತಾ ಇರೋದು, ಇದೆಲ್ಲನೂ ಮಾಡ್ಕೋತಾ ಇರ್ತಾರೆ. ನಾನು ಕೂಡ ಹಾಗೇ ಎಕ್ಸ್ಟ್ರಾ ಒಂದೊಂದು ಸ್ವಲ್ಪ ಇಟ್ಕೊಂಡಿರ್ತೀನಿ. ಖಾಲಿ ಆಯಿತು ಅಂದರೆ ಅದೇ ತಕ್ಷಣ ತೊಗೊಂಡು ತುಂಬಿಸ್ಕೋತೀನಿ. ಖಾಲಿ ಫುಲ್ ಆಗೋವರೆಗೂ ಬಿಡೋದಿಲ್ಲ, ಮನೆಯಲ್ಲಿ ತಂದಿಟ್ಕೊಂಡ್ಬಿಡ್ತೀನಿ. ಅದರಲ್ಲೂ ಉಪ್ಪು ಸಕ್ಕರೆ ಮತ್ತು ಹುಣಸೆಹಣ್ಣನ್ನು ಖಾಲಿ ಆಗೋದಕ್ಕೆ ಬಿಡಬಾರ್ದಂತೆ. ಹಾಗಾಗಿ ಇದಕ್ಕೆ ಸ್ವಲ್ಪ ಸಕ್ಕರೆ ಕೂಡ ಹಾಕಿದ್ದೀನಿ. ಮಗಳು ಬೇರೆ ಮಧ್ಯದಲ್ಲಿ ಕೋರಸ್ ಕೊಡ್ತಾನೆ ಇರ್ತಾಳೆ, ನನಗೆ ಅದು ಬೇಕು, ನನಗೆ ಓದಿಸ್ಬಾ, ಹೇಳ್ಕೊಡು, ಬರ್ಸು ಅಂತ ಎಲ್ಲ ಹೇಳ್ತಾ ಇರ್ತಾಳೆ. ಮನೆಯಲ್ಲಿರೋ ಹೆಣ್ಮಕ್ಳಿಗೆ ಒಂದು ಕೆಲಸ ಅಲ್ಲ, ನೂರಾರು ಕೆಲಸ. ಹೊರ್ಗಡೆ ಕೆಲ್ಸಕ್ಕೆ ಹೋಗಿರೋರು ಒಂದು ಕೆಲಸ ಮಾಡ್ಕೊಂಬರ್ಬೋದು, ಆದರೆ ಮನೆಯಲ್ಲಿರೋ ಹೆಣ್ಮಕ್ಳಿಗೆ ಒಂದು ಕೆಲಸ ಸಾಧ್ಯನೇ ಇಲ್ಲ. ಅದೆಷ್ಟು ಕೆಲಸ ಮಾಡ್ತಾರೋ ಗೊತ್ತಿಲ್ಲ. ಆದರೆ ಮನೆಯಲ್ಲಿ ಬಂದು ಏನು ಮಾಡ್ತೀಯಾ, ಮನೆಯಲ್ಲೇ ಇರ್ತೀಯ, ಇದಂತೂ ತುಂಬಾ ಕಾಮನಾಗಿ ಹೇಳ್ತಾ ಇರ್ತಾರೆ. ತುಂಬ ಬೇಜಾರು ಅನಿಸುತ್ತೆ, ಎಷ್ಟು ಕೆಲಸ ಮಾಡಿದ್ರು ಮನೇಲೇ ಬಿದ್ದಿರ್ತೀಯ, ಮನೇಲೇ ಬಿದ್ದಿರ್ತೀಯ, ಮತ್ತೇನು ಮಾಡ್ತೀಯಾ ಮತ್ತೇನು ಮಾಡ್ತೀಯ ಅಂತ ಹೇಳ್ಬಿಟ್ಟು. ಸೊ ಮನೆಯಲ್ಲಿ ಬೆಳಗ್ಗೆ ಎದ್ದಾಗಿಂದ ಮಲ್ಕೊಳ್ಳೋವರೆಗೂ ಏನಾದರೂ ಒಂದು ಕೆಲಸ ಇದ್ದೇ ಇರುತ್ತೆ. ನಾವು ಎಷ್ಟೊಂದು ಕೆಲಸಗಳನ್ನ ಬಿಟ್ಟೇ ಮಲ್ಕೊಂಡಿರ್ತೀವಿ, ಅದು ಹೊರ್ಗಡೆ ಹೋಗಿ ಬರೋರಿಗೆ ಗೊತ್ತಾಗೋದಿಲ್ಲ, ಎಸ್ಪೆಷಲಿ ಗಂಡು ಮಕ್ಳಿಗಂತೂ ಗೊತ್ತೇ ಆಗೋದಿಲ್ಲ. ಆ ಡೈಲಾಗ್ ಒಂದು ಚೆನ್ನಾಗಿದೆ ಅಂತ ಹೇಳ್ತಾನೆ ಇರ್ತಾರೆ. ಇವಾಗ ಸಬ್ಸಿಗೆ ಸೊಪ್ಪನ್ನು ಕೂಡ ನಾನು ಇವಾಗ ತೊಳೆದು ಹಾಕ್ಕೊಂಡಿದ್ದೀನಿ. ಒಂದು ಟೊಮ್ಯಾಟೊನ ಹಾಗೆ ಅದರಲ್ಲಿ ಬೇಯೋದಕ್ಕೆ ಹಾಕಿದ್ದೆ, ಆ ಮಸಾಲ ರುಬ್ಕೊಳ್ಳೋದಕ್ಕೆ ಅಂತ ಹೇಳಿ. ಹಾಗಾಗಿ ಅದನ್ನು ಎತ್ತಿಟ್ಕೊಂಡ್ಬಿಟ್ಟಿದ್ದೀನಿ ಸಪ್ರೇಟಾಗಿ. ಈಗ ಸೊಪ್ಪನ್ನು ಸೇರಿಸ್ಕೊತಾ ಇದ್ದೀನಿ. ಮೊದಲು ಕಾಳನ್ನು ಬೇಯೋದಕ್ಕಿಟ್ಟು ಆಮೇಲೆ ಸೊಪ್ಪನ್ನು ಸೇರಿಸ್ಕೊಂಡೆ. ಈಗ ರುಚಿಗೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಸಾಂಬಾರಿಗೆ ಮತ್ತು ಕಾಳನ್ನು ಫ್ರೈ ಮಾಡ್ತೀವಲ್ವ, ಆವಾಗ ಬಾ ಮತ್ತು ರುಚಿಗೆ ಬೇಕಾಗಿರೋಷ್ಟನ್ನು ಮತ್ತೆ ಹಾಕೋಬೋದು. ಹಾಗಾಗಿ ಮತ್ತು ಇವಾಗ ಇದನ್ನು ಲಿಡ್ಡನ್ನು ಕ್ಲೋಸ್ ಮಾಡಿ ಒಂದು ಮೂರು ವಿಷಲ್ನ ಹೊಡೆಸ್ಕೊಂಬಿಡೋಣ. ಸ್ವಲ್ಪ ಈರುಳ್ಳಿ ಮಿಕ್ಕಿತ್ತಲ್ವ, ಅದನ್ನು ಇದಕ್ಕೆ ಹಾಕ್ಕೊಂಡಿದ್ದೀನಿ. ಇವಾಗ ಮಸಾಲೆಗೆ ಏನು ಬೇಕೋ ಅದನ್ನೆಲ್ಲ ರುಬ್ಕೊಂಡು ಇಟ್ಕೊಂಬಿಡೋಣ, ಯಾಕಂದರೆ ಸಾಂಬಾರು ಪಟ್ಟಂತ ಆಗಿಬಿಡುತ್ತೆ.
ಅದಕ್ಕೂ ಮುಂಚೆನೇ ನಾವಿಲ್ಲಿ ಬೇಯಿಸೋದಕ್ಕೆ ಕಾಳಿಟ್ಟಿದ್ದೀವಲ್ಲ, ಅದು ಕೂಡ ಬೇಕು. ಅಲ್ಲಿವರೆಗೂ ಆದ್ರೂ ನಾವು ವೆಯ್ಟ್ ಮಾಡಲೇಬೇಕಾಗುತ್ತೆ ಬಸ್ಸಾರು ಮಾಡಬೇಕು ಅಂದರೆ. ತೆಂಗಿನಕಾಯಿ ಮತ್ತು ಚಿಲ್ಲಿ ಪೌಡರು, ಬೆಳ್ಳುಳ್ಳಿ, ಈರುಳ್ಳಿ, ಟೊಮ್ಯಾಟೊ, ಕೊತ್ತಂಬರಿ ಸೊಪ್ಪು ಇದನ್ನೆಲ್ಲ ಹಾಕೋಬೇಕು. ಒಣಮೆಣ್ಸಿನ್ಕಾಯಿ ಅಥವಾ ಹಸಿಮೆಣ್ಸಿನ್ಕಾಯಿ ಕೂಡ ಹಾಕೋತಾರೆ. ಗ್ಯಾಸ್ಟ್ರಿಕ್ಕು ಅಂತ ಹೇಳಿ ನಾನು ಮೆಣಸಿನ್ಕಾಯಿನ ಯೂಸ್ ಮಾಡಲ್ಲ. ಕೆಲವೊಂದು ಮನೆಯಲ್ಲಿ ಕೆಲವೊಂದು ಗಂಡಸರಿಗೆ ಕೆಲವೊಂದು ಅಡುಗೆಗಳು ಇಷ್ಟ ಆಗೋದಿಲ್ಲ. ನಮ್ಮ ಮನೆಯಲ್ಲಂತೂ ಸ್ವಲ್ಪ ದಿನ ಅದಿಷ್ಟ ಇಷ್ಟ ಅಂತ ಮಾಡಿಸ್ಕೊಂಡು ತಿಂತಾ ಇರ್ತಾರೆ. ಇನ್ನು ಸ್ವಲ್ಪ ದಿನಕ್ಕೆ ಅಯ್ಯೋ ಇದು ಚೆನ್ನಾಗಿಲ್ಲ, ನಂಗೆ ಇದು ಬೇಡ, ಬರೀ ಇದೇ ಥರ ಮಾಡ್ತೀಯ ಅಂತ ಹೇಳ್ತಾರೆ. ಆ ಊಟ ತಿಂಡಿ ವಿಚಾರದಲ್ಲಂತೂ ಎಷ್ಟು ಕಲ್ತಿದ್ರು ಎಷ್ಟು ಮಾಡಿದ್ರೂ ಕಡಿಮೆನೇ. ದಿನ ವೆರೈಟಿಗಳನ್ನ ಕೇಳ್ತಾನೆ ಇರ್ತಾರೆ. ಸೊ ಮಕ್ಕಳು ಇರೋ ಮನೆಯಲ್ಲಿ ವೆರೈಟಿಗಳು ಮಾಡೋದು ಸ್ವಲ್ಪ ಮಟ್ಟಿಗೆ ಕಷ್ಟ. ಯಾಕಂದರೆ ಒಂದು ಮಾಡಿದ್ರೆ ಎಲ್ಲರೂ ತಿನ್ನೋ ಥರ ಇರಬೇಕು, ಒಬ್ರಿಗೆ ಒಂದೊಂದು ಮಾಡೋದು ಅಂದರೆ ಸ್ವಲ್ಪ ಕಷ್ಟನೇ ಆಗುತ್ತೆ. ಇವಾಗ ನೋಡ್ತಾ ಇರ್ಬೋದು ಕಾಳು ಬೆಂದಿದೆ. ಇದನ್ನು ಇವಾಗ ಎತ್ತಿಟ್ಕೊಂಡ್ಬಿಟ್ಟೆ. ಹಾಗೆ ಸ್ವಲ್ಪ ರೈಸ್ಗೂ ಕೂಡ ಇಡ್ತೀನಿ. ನನ್ನ ಮಗಳು ಬೇಗನೆ ಮಲ್ಕೋತಾಳೆ, ಹಾಗಾಗಿ ನಾನು ಒಂದು ಆರು ಆರೂವರೆ ಅಷ್ಟರೊಳಗಡೆ ಎಲ್ಲ ಅನ್ನ ಸಾಂಬಾರು ರೆಡಿ ಮಾಡಿಟ್ಟಿರ್ತೀನಿ. ಯಾಕಂದರೆ ಅವಳು ಮಲ್ಕೋತಾಳಲ್ವ, ಆಮೇಲೆ ಮತ್ತೆ ಎದ್ದೇಳೋದೇ ಇಲ್ಲ. ಏಳು ಗಂಟೆಗೆಲ್ಲ ಮಲ್ಕೊಂಡ್ರೆ ಅದು ಬೆಳಗ್ಗೆನೇ ಎದ್ದೇಳೋದು. ಹಾಗಾಗಿ ನಾನು ಸ್ವಲ್ಪ ಬೇಗನೆ ಊಟ ಮಾಡಿಸೋದಕ್ಕೆ ಅಂತ ಹೇಳಿ ಅವಳಿಗೆ ರೈಸ್ ಇಡ್ತೀನಿ. ಕೆಲವೊಂದು ಸಲ ನಾನು ಎಷ್ಟು ಬೇಗ ಅಡುಗೆ ಮಾಡಿರ್ತೀನಿ, ಒಂದೊಂದು ಸಲ ಮಲ್ಕೊಳ್ಳೋದೇ ಇಲ್ಲ ಅವಳು, ನಮ್ಮ ಜೊತೆನೇ ಮಲ್ಕೋತಾಳೆ ಹತ್ತು ಹನ್ನೊಂದು ಗಂಟೆಗೆ. ಕೆಲವೊಂದು ದಿನ ಮಾತ್ರ ಏಳು ಗಂಟೆಗೆಲ್ಲ ಮಲ್ಕೊಂಡು ಬಿಡ್ತಾಳೆ. ಅದಕ್ಕೆ ನಾನು ಸುಮ್ಮನೆ ಸೇಫ್ಟಿಗಿರಲಿ ಅಂತ ಬೇಗನೆ ಮಾಡಿಟ್ಕೊಂಡಿರ್ತೀನಿ. ಮುದ್ದೆ ನಾವು ತಿನ್ನೋವಾಗ ಮಾಡ್ಕೋತೀನಿ. ಇವಾಗ ಸ್ವಲ್ಪ ಈರುಳ್ಳಿ ಎಲ್ಲ ಹೆಚ್ಚಿಟ್ಕೋತಾ ಇದ್ದೀನಿ, ಯಾಕಂದರೆ ಆ ಕಾಳು ಹುರಿಬೇಕಲ್ವ, ಆ ಸೊಪ್ಪು ಮತ್ತು ಕಾಳನ್ನು ಫ್ರೈ ಮಾಡಬೇಕು. ಹಾಗಾಗಿ ಎಲ್ಲದನ್ನು ಕೂಡ ಹೆಚ್ಚಿ ಇಟ್ಕೋತಾ ಇದ್ದೀನಿ. ಅಷ್ಟರಲ್ಲಿ ಈ ಕಡೆ ನಮ್ಮ ಮನೆಯವ್ರು ಬರ್ತಾರೆ, ಟೀ ಮಾಡಬೇಕು, ಅವ್ರು ಏನು ಕೇಳ್ತಾರೆ ಅದನ್ನ ಕೊಡ್ತಾ ಇರಬೇಕು. ಸೊ ಹಾಗಾಗಿ ಪಟ ಪಟ ಅಂತ ಒಂದು ಕಡೆಯಿಂದ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಟೊಮೆಟೊ ಬೇಯ್ತಾ ಬೇಯ್ತಾ ಸ್ವಲ್ಪ ನೀರು ಕಡಿಮೆ ಆಗಿರುತ್ತಲ್ವ, ಅದಕ್ಕೆ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಚೆನ್ನಾಗಿ ಸ್ಮೂತಾಗಿ ಆಗೋವರೆಗೂ ಬೇಯಿಸ್ಕೊತಾ ಇರಬೇಕು. ಅದರಲ್ಲಿರುವಂತಹ ಬೀಜಗಳು ಕೂಡ ನಾವು ಫ್ರೈ ಮಾಡಿದಾಗ ಅದು ಹಾಗೆ ಸಿಗಬಾರ್ದು, ತರ್ತರಿಯಾಗಿ ಫುಲ್ ಸ್ಮ್ಯಾಶ್ ಆಗೋ ಥರ ಆಗಿರಬೇಕು. ಅದಕ್ಕೆ ನಾನು ನೀಟಾಗಿ ಈ ರೀತಿಯಾಗಿ ಸ್ವಲ್ಪ ಸ್ಮ್ಯಾಶರಲ್ಲಿ ಮಾಡಿದ್ರೂ ಕೂಡ ಆಗುತ್ತೆ, ಮಿಕ್ಸಿಲಿ ರುಬ್ಬೋದ್ರಿಂದ ಅದನ್ನು ಯಾಕೆ ಟೈಮ್ ವೇಸ್ಟು ಅಂತ ಹೇಳಿ ಗಟ್ಟಿಗೆ ಇರೋದನ್ನು ಈ ರೀತಿಯಾಗಿ ಹಂಗೆ ಚಚ್ಚಿ ಚಚ್ಚಿ ನೀರನ್ನು ಹಾಕಿ ಬೇಯಿಸ್ಕೊತಾ ಇದ್ದೀನಿ. ಆಲ್ಮೋಸ್ಟ್ ಆಗಿದೆ, ಇನ್ನು ಸ್ವಲ್ಪ ಹೊತ್ತು ಬೆಂದರೆ ಸಾಕು, ಇದು ರೆಡಿ ಆಗೋಗ್ಬಿಡತ್ತೆ. ಟ್ಯೊಮ್ಯಾಟೊ ಕೆಚಪ್ ಸ್ವಲ್ಪ ಸ್ವೀಟ್ ಇರುತ್ತೆ, ಖಾರ ಇರುತ್ತೆ, ಹುಳಿ ಇರುತ್ತೆ. ಹಾಗಾಗಿ ಸಕ್ಕರೆ ಮತ್ತು ಉಪ್ಪು, ಹುಣಸೆಹಣ್ಣು ಸೇರಿಸ್ಕೋಬಾರ್ದು, ಸ್ವಲ್ಪ ಮಟ್ಟಿಗೆ ಬೆಳ್ಳುಳ್ಳಿನ ಸೇರಿಸ್ಕೊಂಡ್ರೆ ಚೆನ್ನಾಗಿ ಅನಿಸುತ್ತೆ. ಹಾಗಾಗಿ ನೋಡ್ತಾ ಇರ್ಬೋದು ಇವಾಗ ರೈಸ್ ಕೂಡ ಆ ಕಡೆ ಆಗ್ತಾಯಿದೆ. ಅಷ್ಟರಲ್ಲಿ ನಾನು ಕುಕ್ಕರ್ ವಿಷಲ್ ಹೋಗಿತ್ತು ಅಂತ ಹೇಳಿ ಮಸಾಲ ರುಬ್ಬೋದಕ್ಕೆ ಕಾಳು ಎತ್ತಿಟ್ಕೊಳ್ಳೋಣ ಅಂತ ಹೇಳಿ ಬಂದೆ. ಬಸ್ಸಾರನ್ನ ಮಾಡುವಾಗ ನಾವು ಕಾಳಿನ ಪ್ರಮಾಣನ ಜಾಸ್ತಿ ಮಾಡಬೇಕು, ಸೊಪ್ಪನ್ನು ಹಾಕೋದು ಕಡಿಮೆ ಮಾಡಬೇಕು. ಆ ಮಸಾಲೆ ಏನು ರುಬ್ತೀವಿ ಅದಕ್ಕೆ ಸೊಪ್ಪನ್ನು ಹಾಕಿದ್ರೆ ಅಷ್ಟು ಚೆನ್ನಾಗಿ ಅನಿಸಲ್ಲ, ಕಾಳನ್ನು ಹಾಕಬೇಕಾಗತ್ತೆ. ಹಾಗಾಗಿ ನಾನು ಕಾಳನ್ನು ಹುಡುಕಿ ಹುಡುಕಿ ಸ್ವಲ್ಪ ಮಟ್ಟಿಗೆ ಸೊಪ್ಪನ್ನು ಹಾಕಿ ಇಟ್ಕೋತಾ ಇದ್ದೀನಿ.
ಬಸ್ಸಾರು ಮಾಡುವಾಗ ಇದೊಂದು ಹಿಂಸೆ. ಬೇರೆ ಸಾಂಬಾರಲ್ಲಾದರೆ ಪಟ್ಟಂತ ಮಸಾಲೆ ರುಬ್ಕೋಬೋದು. ಇದರಲ್ಲಿ ವಿಷಲ್ ಹೊಡ್ಸೋದಕ್ಕೆ ಒಂದು ಸ್ವಲ್ಪ ಹೊತ್ತು ಕಾಯಬೇಕು, ಆಮೇಲೆ ಇದನ್ನು ಓಪನ್ ಮಾಡೋಕ್ಕೆ ಸ್ವಲ್ಪ ಹೊತ್ತು ಕಾಯಬೇಕು, ಮತ್ತು ಇದನ್ನು ರುಬ್ಬೋದಕ್ಕೆ ಸ್ವಲ್ಪ ಹೊತ್ತು ಕಾಯಬೇಕು. ಹಿಂಗೆ ಒಂದೊಂದು ಸ್ವಲ್ಪದಕ್ಕೂ ಟೈಮ್ ಟೈಮ್ ಹಿಡಿತಾನೆ ಇರುತ್ತೆ. ಇವಾಗ ಇದನ್ನು ಸೈಡಿಗೆ ಎತ್ತಿಟ್ಬಿಟ್ಟು ಕೊತ್ತಂಬರಿ ಸೊಪ್ಪು ಸ್ವಲ್ಪ ಬೇಕಾಗಿತ್ತು ಕಾಳಿಗೆ ಹಾಕೋದಕ್ಕೆ, ಹಾಗಾಗಿ ಅದನ್ನು ಕೂಡ ಹೆಚ್ಚಿ ಇಟ್ಕೋತಾ ಇದ್ದೀನಿ. ನಂತರ ಇವಾಗ ನಾನು ಕಾಳು ಹುರಿಯೋದಕ್ಕೂ ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ ಎಲ್ಲ ಹೆಚ್ಚಿಟ್ಕೊಂಡ್ಬಿಟ್ಟಿದ್ದೀನಿ ಮುಂಚೆನೇ. ಸೊ ಒಂದು ಕಡೆಯಿಂದ ಒಂದು ಕಡೆ ಆದಂಗೆ ಆದಂಗೆ ಎಲ್ಲ ತೆಗೆದಿಟ್ಟು ತೆಗೆದಿಟ್ಟು ಮತ್ತೆ ಮಾಡ್ತಾಯಿರ್ತೀನಿ. ಹಸ್ಬೆಂಡ್ ಬಂದರು ಫೈನಲಿ, ಹಾಗಾಗಿ ಅವ್ರಿಗೆ ಟೀ ಮಾಡೋದಕ್ಕೆ ಅಂತ ಹೇಳಿ ಟೀ ಇಡ್ತಾಯಿದ್ದೀನಿ. ಎರಡು ಒಲೆ ಮೇಲೂ ಒಂದೊಂದಿದೆ. ಸ್ವಲ್ಪ ಏನೋ ಸ್ವಲ್ಪ ಹೊತ್ತಾಯಿತು ಅಂತಂದರೆ ಒಂದು ಮುಗಿಯುತ್ತೆ, ಅದನ್ನು ಎತ್ತಿಟ್ಬಿಟ್ಟು ಇಡೋಣ ಅಂತ ವೆಯ್ಟ್ ಮಾಡ್ತಾಯಿದ್ದೀನಿ. ಹೆಣ್ಮಕ್ಳಿಗೆ ಎಷ್ಟು ಕೆಲಸ ಮಾಡಿದ್ರೂ ಸುಸ್ತಾಗಲ್ಲ, ಸುಸ್ತಾಗಿದ್ರೂ ತೋರಿಸ್ಕೊಳ್ಳೋಕ್ಕೂ ಆಗಲ್ಲ. ಯಾಕಂದರೆ ಆಪ್ಷನ್ನೇ ಇಲ್ಲ, ಅವ್ರು ಮಾಡಲೇಬೇಕಾಗಿರುತ್ತೆ, ಮಾಡ್ತಾನೆ ಇರ್ತಾರೆ. ಮಕ್ಳಿಗೂ ಏನೇನು ಬೇಕೋ ಅದನ್ನೆಲ್ಲ ಕೊಡಬೇಕು, ಹಾಗೆ ಅಡುಗೆನೂ ಮಾಡಬೇಕು. ಮನೇಲಿ ದೊಡ್ಡವ್ರು ಬಂದು ಕೇಳಿದ್ರೆ ಅವ್ರಿಗೂ ಕೊಡಬೇಕು. ಕೆಲವ್ರ ಮನೆಯಲ್ಲಿ ಎಲ್ಲರೂ ಕೆಲ್ಸಕ್ಕೆ ಹೋಗ್ಬಿಡ್ತಾರೆ, ಮಕ್ಕಳು ಸ್ಕೂಲಿಗೆ ಹೋಗ್ಬಿಡ್ತಾರೆ. ಆವಾಗ ಅಯ್ಯೋ ಬಿಡು ಏನೋ ಒಂದು ಮಾಡ್ಕೊಂಡು ತಿಂದರೆ ಸಾಕಲ್ಲಪ್ಪ ಅನ್ನೋ ಥರ ಪರಿಸ್ಥಿತಿ ಇರುತ್ತೆ ಪರಿಸ್ಥಿತಿ ಇರುತ್ತೆ. ಸೊ ಅದನ್ನು ಕೂಡ ಎಕ್ಸ್ಪೀರಿಯೆನ್ಸ್ ಮಾಡಿಬಿಟ್ಟಿದ್ದೀನಿ. ಮುಂಚೆ ನಾವು ಕೆಲ್ಸಕ್ಕೆ ಹೋಗುವಾಗನೂ ಅಷ್ಟೇ, ಏನೋ ಒಂದು ಬೆಳಗ್ಗೆನೇ ಸಾಂಬಾರು ಮಾಡಿಟ್ಟೋದ್ರೆ ಅದನ್ನೇ ತಿನ್ಕೋಬೇಕಾಗಿತ್ತು. ಆಮೇಲೆ ವಾರದಲ್ಲಿ ಒಂದು ದಿನ ಫುಲ್ ಕ್ಲೀನಿಂಗ್ ಮಾಡ್ಕೊಳ್ಳೋದು, ಮನೆಗೇನಾದರೂ ಬೇಕು ಅಂದರೆ ತಂದಿಟ್ಕೊಳ್ಳೋದು, ಹಾಗೇ ಮಾಡಬೇಕಾಗಿತ್ತು. ಸೊ ಇವಾಗ ಮನೆಯಲ್ಲಿರೋದ್ರಿಂದ ಆವಾಗಿನ ಕೆಲಸಗಳನ್ನ ಅವಾಗವಾಗೆ ಮಾಡ್ಕೊಬೇಕು. ಮಸಾಲೆ ಕೂಡ ರುಬ್ಬಿಟ್ಕೊಂಡೆ. ಹಾಗೆ ಸಾಂಬಾರು ಮಾಡಿಬಿಡೋಣ ಅಂತ ಹೇಳಿ ಪಕ್ಕದಲ್ಲೇ ಒಂದು ಆ ತಪ್ಪಲೆನ ಇಟ್ಟು ಒಗ್ಗರಣೆ ಹಾಕೋತಾ ಇದ್ದೀನಿ. ಒಗ್ಗರಣೆ ಹಾಕಿದ ನಂತರ ರುಬ್ಬಿಟ್ಕೊಂಡಿರೋ ಮಸಾಲನ ಹಾಕಿ, ಎಕ್ಸ್ಟ್ರಾ ನೀರು ಹಾಕೋದಕ್ಕಿಂತ ಸ ಬೇಯಿಸಿರ್ತೀವಲ್ಲ ಕಾಳು ಸೊಪ್ಪು, ಆ ನೀರನ್ನೇ ಹಾಕ್ಕೊಂಡ್ರೆ ಸಾಂಬಾರು ಟೇಸ್ಟ್ ಚೆನ್ನಾಗಾಗುತ್ತೆ. ಸೊ ರುಚಿಗೆ ಸ್ವಲ್ಪ ಮಟ್ಟಿಗೆ ಉಪ್ಪನ್ನ ನೋಡಿ ಹಾಕೋಬೇಕು, ಯಾಕಂದರೆ ಕಾಳಿಗೆ ಉಪ್ಪು ಹಾಕಿರ್ತೀವಲ್ಲ ಹಾಗಾಗಿ. ಸೊ ಈಗ ಒಗ್ಗರಣೆ ಹಾಕೋತಾ ಇದ್ದೀನಿ. ಎಲ್ಲರೂ ಬಸ್ಸಾರು ಮುದ್ದೆ ಇದನ್ನು ತುಂಬ ಇಷ್ಟಪಡ್ತಾರೆ, ನಾವು ಕೂಡ ಇಷ್ಟಪಡ್ತೀವಿ. ಆದರೆ ನಮ್ಮನೆಯವ್ರಿಗೆ ರೀಸೆಂಟಾಗಿ ಈಗ ಸ್ವಲ್ಪ ದಿನದಿಂದ ಬಿಸಿಲು ಜಾಸ್ತಿ ಇರುತ್ತಲ್ವ, ಅಂಥ ಟೈಮಲ್ಲಿ ಇದನ್ನು ತಿಂದರೆ ಗ್ಯಾಸ್ಟ್ರಿಕ್ ಥರ ಹೊಟ್ಟೆ ಎಲ್ಲ ಉರಿಯುತ್ತೆ, ಎದೆ ಉರಿಯುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಕಡಿಮೆ ಮಾಡಿದ್ದೀವಿ. ಮುಂಚೆಲ್ಲ ಅವರಿಗೆ ಈ ಸಾಂಬಾರೇ ತುಂಬ ಇಷ್ಟ ಆಗೋದು. ಒಂದು ವಾರದಲ್ಲಿ ಮೂರು ಸಲನಾದ್ರೂ ಮಾಡ್ತಾಯಿದ್ವಿ, ಇವಾಗ ಬಿಟ್ಬಿಟ್ಟಿದ್ದೀವಿ. ಎಲ್ಲ ಹೆಣ್ಮಕ್ಳಿಗೂ ಡಿಫ್ರೆಂಟ್ ಡಿಫ್ರೆಂಟ್ ರೆಸಿಪಿಗಳನ್ನ ಕಲಿತು ಕಲಿತು ಮಾಡೋದು ತುಂಬಾ ಇಷ್ಟ. ಆದರೆ ಕೆಲವ್ರ ಮನೆಯಲ್ಲಿ ಹಾಗೆಲ್ಲ ತಿನ್ನೋದಿಲ್ಲ. ಏನು ತಿಂದು ಅಭ್ಯಾಸ ಆಗಿರುತ್ತೆ ಅದನ್ನು ಮಾತ್ರ ತಿನ್ನಬೇಕು. ಎಕ್ಸ್ಟ್ರಾ ಏನಾದರೂ ಡಿಫ್ರೆಂಟಾಗಿ ಮಾಡ್ತು ಅಂತಂದರೆ ಇಷ್ಟಪಡೋದಿಲ್ಲ. ಕೆಲವ್ರ ಮನೆಯಲ್ಲಿ ಆ ತಿಂಡಿ ತಿನ್ನಲ್ಲ, ಈ ತಿಂಡಿ ತಿನ್ನಲ್ಲ ಅನ್ನೋದು ಕಾಮನಾಗಿ ಹೋಗ್ಬಿಟ್ಟಿರುತ್ತೆ. ನಮ್ಮ ಮನೆಯಲ್ಲೂ ಅದೇ ಗೋಳು. ಸೊ ಏನು ತಿಂಡಿ ಮಾಡ್ತು ಅಂದರೆ ಅದೇ ಮಾಡಿದ್ಯಾ ಅದೇ ಮಾಡಿದ್ಯಾ, ಇನ್ನು ಬೇರೆ ಯಾವುದು ತಿಂಡಿ ಗೊತ್ತಿಲ್ವಾ ಅಂತಾರೆ. ಬೇರೆ ತಿಂಡಿಗಳನ್ನ ಮಾಡಿದ್ರೆ ತಿನ್ನಲ್ಲ. ಅದೊಂದು ನನಗಂತೂ ದೊಡ್ಡ ರಗಳೆ ಆಗೋಗ್ಬಿಟ್ಟಿದೆ. ಚಪಾತಿ, ಆಮೇಲೆ ರೊಟ್ಟಿ, ದೋಸೆ, ಇಡ್ಲಿ, ಚಿತ್ರಾನ್ನ, ಪಲಾವ್ ಇಷ್ಟೇ ತಿನ್ನೋದು. ಪೂರಿ ತಿಂತಾರೆ. ಅದು ಬಿಟ್ಟರೆ ಬೇರೆ ಏನು ಮಾಡಿದ್ರು ಕೂಡ ಅವ್ರಿಗೆ ಇಷ್ಟ ಆಗೋದಿಲ್ಲ. ಪೂರಿ ಉಸ್ಲಿ, ಪುಳಿಯೋಗರೆ, ಆಮೇಲೆ ಮತ್ತೆಂತ ಚಿತ್ರಾನ್ನ ಒಂದು ತಿಂತಾರೆ, ಅವಲಕ್ಕಿ ತಿನ್ನಲ್ಲ. ಹಿಂಗೆ ಡಿಫ್ರೆಂಟ್ ಡಿಫ್ರೆಂಟಾಗಿ ಏನಾದರೂ ನಾನು ಮಾಡ್ತಾನೆ ಇರಬೇಕು. ನಾನು ಅದಕ್ಕೆ ಬೆಳಗ್ಗೆನೇ ರೈಸ್ ಸಾಂಬಾರು ಮಾಡಿ ಮತ್ತು ತಿಂಡಿ ಮಾಡ್ತೀನಿ. ಅವ್ರಿಗೇನಾದರೂ ಇಷ್ಟ ಆಗಿಲ್ಲ ಅಂತಂದರೆ ಅನ್ನ ಸಾಂಬಾರೇ ತಿಂತೀನಿ, ಅದೇ ಹಾಕ್ಕೊಡು ಅಂತ ಹೇಳ್ತಾರೆ. ಹಂಗಾಗಿ ನಾನು ಕೂಡ ಹಾಗೆ ಮಾಡ್ತೀನಿ. ಬೆಳಗ್ಗೆನೇ ಸಾಂಬಾರೆಲ್ಲ ಮಾಡಿರೋ ದಿನ ಸಂಜೆ ಇಷ್ಟು ಕೆಲಸ ಇರೋದಿಲ್ಲ, ಬೇಗ ಬೇಗ ಮುಗ್ದೋಗುತ್ತೆ. ಬೆಳಗ್ಗೆ ಏನಾದರೂ ಸಾಂಬಾರು ಮಾಡಿಲ್ಲ, ತಿಂಡಿನೇ ತೊಗೊಂಡೋಗಿದ್ದಾರೆ ಅಂದರೆ ರಾತ್ರಿ ಟೈಮ್ ಇಷ್ಟು ಕೆಲಸ ಇರುತ್ತೆ. ಸೊ ಹಾಗೆ ನನ್ನ ಮಗಳಿಗೆ ಇವತ್ತು ಸ್ಪೆಷಲ್ಲಾಗಿ ಕೆಚಪ್ ಬೇರೆ ಮಾಡಿಕೊಡ್ತಿದ್ದೆ ಅಲ್ವಾ, ಹಾಗೆ ಸ್ವಲ್ಪ ಸಿಂಪಲಾಗಿ ಒಂದು ವೀಡಿಯೋನೂ ತೊಗೊಂಡ್ಬಿಡೋಣ, ಮೆಮೊರೀಸ್ ಇರುತ್ತೆ ಅಂತ ಹೇಳಿ ವೀಡಿಯೋ ಶೂಟ್ ಮಾಡ್ಕೋತಾ ಇದ್ದೀನಿ. ನನ್ನ ಚಾನಲ್ನ ಯಾರಾದರೂ ಫಸ್ಟ್ ಟೈಮ್ ನೋಡ್ತಾಯಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋನ ನೋಡಿ ಫ್ರೆಂಡ್ಸ್. ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲೀಸ್ಗೂ ಕೂಡ ವೀಡಿಯೋನ ಶೇರ್ ಮಾಡ್ತಾ ಬನ್ನಿ. ಇವಾಗ ನಾನು ಈ ಬೇಯಿಸಿಟ್ಕೊಂಡಿದ್ದೀನಲ್ವ ಈ ಟೊಮ್ಯಾಟೊನ ಹಾಕೋತಾ ಇದ್ದೀನಿ. ಇದು ಸ್ವಲ್ಪ ತಣ್ಣಗಾಗೋದಕ್ಕೂ ಬಿಡಬೇಕು, ಯಾಕಂದರೆ ಬಿಸಿ ಬೇಯಿಸಿ ತೆಗೆದಿಟ್ಟಿರೋದಲ್ವ, ಹೊಗೆ ಎಲ್ಲ ಬರ್ತಾಯಿದೆ ನೋಡ್ತಾ ಇರ್ಬೋದು. ತಣ್ಣಗಾದಮೇಲೆ ಇದನ್ನು ರುಬ್ಕೊಳ್ಳೋಣ, ಅಲ್ಲಿವರೆಗೂ ಎತ್ತಿಟ್ಕೋತೀನಿ. ಇವಾಗ ಇದೇ ಬಾಣಲೆನಲ್ಲಿ ನಾನು ಕಾಳನ್ನು ಹುರ್ಕೊಂಡ್ಬಿಡ್ತೀನಿ. ಸೊಪ್ಪು ಕಾಳು ಏನಿದೆ ಅದನ್ನು ಹುರಿದು ಇಟ್ಕೋತೀನಿ. ಪಾತ್ರೆಗಳ ಮೇಲೆ ಪಾತ್ರೆಗಳನ್ನ ಮಾಡಿಟ್ಕೊಳ್ಳೋದಕ್ಕಿಂತ ಅವಾಗವಾಗ ತೊಳೆದು ತೊಳೆದು ಅಡುಗೆ ಮಾಡ್ಕೊಳ್ಳೋದು ಬೆಟರು. ತುಂಬ ಜಾಸ್ತಿ ಕೆಲಸ ಅನಿಸೋದಿಲ್ಲ, ಬೇಗ ಟೈಮ್ ಸೇವ್ ಆಗಿ ಹೋಗ್ಬಿಡುತ್ತೆ. ಅದಕ್ಕೆ ನಾನು ಹಾಗೆ ಮಾಡ್ಕೊಳ್ಳೋದು. ಪದೇ ಪದೇ ಪಾತ್ರೆಗಳನ್ನ ಬಿಟ್ಟು ಬೇರೆ ಬೇರೆ ತೊಗೊಂಡು ತೊಗೊಂಡು ಮಾಡ್ತಾಯಿತ್ತು ಅಂತಂದರೆ ಮತ್ತೆ ಪಾತ್ರೆಗಳು ಜಾಸ್ತಿ ಆಗುತ್ತೆ. ನಾವು ಕೆಲಸ ಎಲ್ಲ ಮಾಡಾದ್ಮೇಲೆ ಸುಸ್ತಾಗಿತ್ತು ಅಂತಂದರೆ ಅಯ್ಯೋ ಆಮೇಲೆ ತೊಳ್ಕೊಳ್ಳೋಣ ಅಂತ ಹೇಳಿ ಹೊರಟ್ಬಿಡ್ತೀವಿ. ಹಾಗಾಗಿ ಈ ಕಡೆ ಸಾಂಬಾರಾಯಿತು ಮತ್ತು ರೈಸ್ ಕೂಡ ಆಯಿತು. ಇವಾಗ ಕಾಳು ಹುರಿತಾ ಇದ್ದೀನಿ. ಮುದ್ದೆನ ಊಟ ಮಾಡೋ ಟೈಮಿಗೆ ಮಾಡ್ಕೋತೀನಿ, ಯಾಕಂದರೆ ಅದು ಮುಂಚೆನೇ ಮಾಡಿಟ್ರೆ ಆರೋಗ್ಬಿಡುತ್ತಲ್ವ, ತಿನ್ನೋದಕ್ಕಾಗೋದಿಲ್ಲ ಅಂತ ಹೇಳಿ. ಅಷ್ಟರಲ್ಲಿ ಸಾ ಕಾಳೆಲ್ಲ ಹುರಿಯೋಷ್ಟ್ರೊಳಗಡೆ ಈ ಟೊಮ್ಯಾಟೊಸ್ ಏನು ಬೇಯಿಸಿದ್ದೀನಿ ಅದನ್ನು ಕೂಡ ತಣ್ಣಗಾಗ್ಬಿಡುತ್ತೆ, ಆರಾಮಾಗಿ ಮಾಡ್ಕೋಬೋದು ಅಂತ ಹೇಳ್ಬಿಟ್ಟು ನಾನಿವಾಗ ಆ ಕಾಳನ್ನು ಒಗ್ಗರಣೆಗೆ ಹಾಕೋತಾ ಇದ್ದೀನಿ. ಮಾಮೂಲಿ ಎಣ್ಣೆ ಹಾಕಿ ಸಾಸಿವೆ ಕರಿಬೇವಿನ ಸೊಪ್ಪನ್ನು ಹಾಕಿ ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಕೊಯ್ದಿಟ್ಕೊಂಡಿದ್ದೀನಿ, ಅದನ್ನು ಹಾಕ್ಬಿಟ್ಟು ಸ್ವಲ್ಪ ಫ್ರೈ ಆದಮೇಲೆ ಅದಕ್ಕೆ ಸೊಪ್ಪು ಕಾಳು ಏನು ಬೇಯಿಸ್ಕೊಂಡಿದ್ದೀವಿ ಅದನ್ನು ಹಾಕ್ಕೊಂಡ್ರೆ ಪಲ್ಯ ಮುಗೀತು. ಇವಾಗಲೇ ಚಳಿ ಮುಗಿದು ಬೇಸಿಗೆ ಶುರುವಾಗ್ತಾ ಇದೆ, ಬಿಸಿಲಿನ ತಾಪ ತಡೆಯೋದಕ್ಕೆ ಆಗ್ತಾಯಿಲ್ಲ. ಇಂಥ ಟೈಮಲ್ಲಿ ಮಸಾಲ ಐಟಮ್ಸ್ಗಳನ್ನ ಜಾಸ್ತಿ ತಿನ್ನಬಾರ್ದು. ಹೆವಿ ಮಸಾಲ ಫುಡ್ನ ತಿಂದರೆ ಗ್ಯಾಸ್ಟ್ರಿಕ್, ಎದೆ ಉರಿ ಎಲ್ಲ ಬಂದ್ಬಿಡುತ್ತೆ. ಹಸಿಮೆಣ್ಸಿನ್ಕಾಯಿ ಅಂತೂ ತಿನ್ನೋದಕ್ಕೆ ಹೋಗ್ಬಾರ್ದಪ್ಪ, ಅದಂತೂ ಹೆವಿ ಡೇಂಜರು. ಸೊ ಹಾಗಾಗಿ ಸ್ವಲ್ಪ ಜ್ಯೂಸು, ಸಲಾಡ್ಸು, ಫ್ರೂಟ್ಸು ಇದನ್ನು ಜಾಸ್ತಿ ಪ್ರಿಫರ್ ಮಾಡಬೇಕು. ನೆಕ್ಸ್ಟ್ ವೀಡಿಯೋಗಳಲ್ಲಿ ನಾನು ಕೂಡ ಜ್ಯೂಸ್ಗಳು ಮತ್ತು ಮಿಲ್ಕ್ ಶೇಕು, ಸಲಾಡು ಇದ್ರ ಬಗ್ಗೆ ವೀಡಿಯೋಗಳನ್ನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ತಪ್ಪದೆ ವೀಡಿಯೋಗಳನ್ನ ನೋಡಿ ಸಪೋರ್ಟ್ ಮಾಡಿ. ನಮ್ಮ ಒಂದು ಪುಟ್ಟ ಚಾನಲ್ಗೂ ಕೂಡ ನಿಮ್ಮ ಸಪೋರ್ಟ್ ಖಂಡಿತವಾಗ್ಲೂ ಬೇಕು. ಸೊ ಒಗ್ಗರಣೆ ಎಲ್ಲ ಆಗಿದೆ. ಇವಾಗ ಸೊಪ್ಪು ಕಾಳನ್ನು ಇದರಲ್ಲಿ ಹಾಕೋತಾ ಇದ್ದೀನಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೊಳ್ಳಿ, ಯಾಕಂದರೆ ಮುಂಚೆ ಸೊಪ್ಪು ಕಾಳು ಬೇಯಿಸುವಾಗಲೇ ಹಾಕಿರ್ತೀವಲ್ವ, ನೋಡಿ ಹಾಕ್ಕೊಂಡು ಇದಕ್ಕೆ ಸ್ವಲ್ಪ ಕಾಯಿ ತುರಿನೂ ಕೂಡ ಹಾಕ್ಕೋಬೇಕು. ತುಂಬಾ ಚೆನ್ನಾಗಿರುತ್ತೆ. ಸಬ್ಸಿಗೆ ಸೊಪ್ಪು ಹೆಣ್ಮಕ್ಳಿಗೆ ತುಂಬಾ ಉಪಯುಕ್ತ. ಹೀಟ್ ಅಂತ ಹೇಳ್ತಾರೆ, ಆದರೂ ಕೂಡ ಇದನ್ನು ತಿಂದರೆ ತುಂಬಾ ಯೂಸ್ಫುಲ್ ಆಗುತ್ತೆ. ಬಾಣಂತಿಯರಿಗೆ ತುಂಬಾ ಒಳ್ಳೆಯದು ಇದು. ಇದನ್ನು ಕುಡಿದಷ್ಟು ಹಾಲು ಉತ್ಪಾದನೆ ಹೆಚ್ಚಾಗುತ್ತೆ, ಮಕ್ಕಳಿಗೆ ಹಾಲು ಸಿಗುತ್ತೆ. ಹಾಗಾಗಿ ಇದನ್ನು ಬಾಣಂತಿಯರಿಗೆ ಹೆಚ್ಚಾಗಿ ಮಾಡಿಕೊಡ್ತಾರೆ ಪಲ್ಯ ಇದು, ಮತ್ತು ನುಗ್ಗೆ ಸೊಪ್ಪಿನ ಪಲ್ಯ ಎಲ್ಲ ಮಾಡಿಕೊಡ್ತಾರೆ. ಇದು ಹೀಟು, ನುಗ್ಗೆ ಸೊಪ್ಪು ಹೀಟು, ಆದರೂ ಕೂಡ ಹೆಣ್ಮಕ್ಳಿಗೆ ಇದು ಒಳ್ಳೆಯದು ಅಂತ ಹೇಳ್ತಾರೆ. ಹಾಗೆ ಕೆಲವೊಂದೊಂದು ಬಾಡಿಗಾಗಿಲ್ಲ ಅಂತ ಅಂದ್ರೂ ಕೂಡ ಹೆಲ್ತ್ಗೆ ಒಳ್ಳೆಯದೇ ಥರ ಇರುತ್ತೆ. ಹಾಗಾಗಿ ಅದನ್ನು ನಾವು ತಗೋಬೇಕಾಗತ್ತೆ. ಸೊ ಇವಾಗ ಇಲ್ಲಿ ಕಾಳೆಲ್ಲ ಫೈನಲಾಗಿ ಆಯಿತು. ಇದನ್ನು ಸ್ವಲ್ಪ ಹಾಗೆ ಒಗ್ಗರಣೆ ಮಾಡಿ ಎಲ್ಲ ಆಗಿದೆ ಅಲ್ವಾ, ಇದನ್ನು ಸ್ವಲ್ಪ ಫ್ರೈ ಮಾಡಿ ಹಾಗೆ ಎತ್ತಿಟ್ಕೊಂಡ್ಬಿಡ್ತೀನಿ. ಆ ಟೊಮೆಟೊ ಪ್ಯೂರಿ ಗಿಡ ರುಬ್ಬಿದ್ದಾಗಿರುತ್ತೆ, ಅದನ್ನು ಸ್ವಲ್ಪ ಫಿಲ್ಟರ್ ಮಾಡಬೇಕಷ್ಟೇ. ತರಿ ತರಿ ಏನಿರುತ್ತೆ ಅದನ್ನು ಬಿಸಾಕಿ, ಏನು ಫಿಲ್ಟರಿಂದ ಬಂದಿರುತ್ತಲ್ವ ಸ್ಮೂದಿ ಥರ, ಅದನ್ನು ಬೇಯಿಸ್ಕೋಬೇಕಷ್ಟೆ. ನೋಡ್ತಾ ಇರ್ಬೋದು ರೈಸ್ ಆಗ್ತಾಯಿದೆ. ಕೆಲವೊಂದೊಂದು ದಿನ ಮಗಳಿಗೆ ಮೊಟ್ಟೆ ಕೊಡ್ತೀನಿ, ಅದನ್ನು ರೈಸ್ ಜೊತೆನೇ ಬೇಯಿಸೋದಕ್ಕೆ ಹಾಕ್ಬಿಡ್ತೀನಿ. ಆ ಮೊಟ್ಟೆ ತಂದಾಗಲೇ ಎಲ್ಲ ವಾಶ್ ಮಾಡಿ ಇಟ್ಟಿರ್ತೀನಿ, ಹಾಗಾಗಿ ರೈಸ್ ಮಾಡುವಾಗೇ ಹಾಕ್ಬಿಟ್ಟಿರ್ತೀನಿ. ಇವತ್ತು ಮೊಟ್ಟೆ ಕೊಡ್ತಾ ಇಲ್ಲ, ಹಾಗಾಗಿ ನಾನು ಸಪ್ರೇಟಾಗಿ ಏನು ಎಕ್ಸ್ಟ್ರಾ ಮಾಡೋದಕ್ಕೆ ಹೋಗಿಲ್ಲ. ಏನೋ ಜಾಮೆಲ್ಲ ಮಾಡ್ತಾಯಿದ್ದೀನಿ, ಇದನ್ನೇ ತಿಂತಾಳೆ ಅಂತ ಹೇಳ್ಬಿಟ್ಟು ನನ್ನ ತಂಗಿ ಬಂದು ನಾನು ಏನೋ ಮಾಡ್ಕೊಂಡು ಕುಡಿತಾ ಇದ್ದೀನಿ ತೋರಿಸ್ತೀನಿ ಅಂತ ಹೇಳಿ ಹಾಗೆ ತೋರಿಸ್ಬಿಟ್ಟು ಹೋದ್ಲು. ಇವಾಗ ಇದನ್ನು ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಇದನ್ನು ಇವಾಗ ಫಿಲ್ಟರ್ ಮಾಡ್ಕೋಬೇಕು. ಹಾಗೇನೂ ಕೂಡ ಮಾಡಿದ್ರೆ ಮಾಡಬಹುದು, ಹಾಗೆ ಮಾಡಿದ್ರೆ ನಮಗೆ ಹೊರ್ಗಡೆ ತಿಂದಷ್ಟು ಫೀಲ್ ಬರೋದಿಲ್ಲ. ಹಾಗಾಗಿ ನಾನು ಫಿಲ್ಟರ್ ಮಾಡ್ಕೋತಾ ಇದ್ದೀನಿ. ಫಿಲ್ಟರ್ ಮಾಡಿಕೊಂಡು ಮತ್ತೆ ಇದನ್ನು ಬೇಯಿಸೋದಕ್ಕೆ ಇಡಬೇಕು. ಹಾಗೆ ಸ್ವಲ್ಪ ಜೊತೆಗೆ ಸ್ವಲ್ಪ ಮುದ್ದೆ ಮಾಡ್ಕೊಳ್ಳೋದಿದೆ. ನಾನು ಆವಾಗಲೇ ಟೀ ಕುಡ್ದಿರಲಿಲ್ಲ ಅಂತ ಹೇಳಿ ನಾನಿವಾಗ ಕುಡಿಯೋಣ, ಕೆಲಸ ಆಯ್ತಲ್ವ ಸ್ವಲ್ಪ ಹೊತ್ತು ಅಂತ ಹೇಳಿ ಕೂತ್ಕೊಳ್ಳೋಣ ಅಂತ ಹೇಳಿ ಟೀ ಇಟ್ಟಿದ್ದೀನಿ. ನೋಡಬೇಕು ಇನ್ನು ಅಷ್ಟರೊಳಗಡೆ ಬೇರೆ ಏನಾದರೂ ಕೆಲಸ ಬರುತ್ತಾ ಇಲ್ವಾ ಅಂತ ಹೇಳಿ. ಸೊ ಇವಾಗ ಈ ರೀತಿಯಾಗಿ ಫಿಲ್ಟರ್ ಮಾಡಿಕೊಂಡು ಇದನ್ನು ಮತ್ತೆ ಬೇಯಿಸ್ಕೊಳ್ಳೋದು. ಇದಕ್ಕೆ ಸ್ವಲ್ಪ ಖಾರದ ಪುಡಿ ಹಾಕೋಬೇಕು, ಚೆನ್ನಾಗಿ ಅನಿಸುತ್ತೆ. ಆಮೇಲೆ ಸಕ್ಕರೆ ಹಾಕ್ಕೋಬೇಕು, ಒಂದೇ ಒಂದು ಚಿಟಿಕೆಯಷ್ಟು ಉಪ್ಪು ಹಾಕೋಬೇಕು. ನಮ್ಮ ಹೋಮ್ ಮೇಡ್ ಕೆಚಪ್ ರೆಡಿಯಾಗಿ ಹೋಗ್ಬಿಡುತ್ತೆ. ನೋಡ್ತಾ ಇರ್ಬೋದು ತುಂಬಾ ಚೆನ್ನಾಗಾಗಿತ್ತು. ಇದನ್ನು ಒಂದು ಗ್ಲಾಸ್ ಜಾರಲ್ಲಿ ಸೇವ್ ಮಾಡಿ ಇಟ್ಕೊಂಡ್ರೆ, ಏರ್ಟೈಟ್ ಕಂಟೈನರಲ್ಲಿ ಇಟ್ಕೊಂಡ್ರೆ ಫ್ರಿಜ್ಜಲ್ಲಿ ಒಂದು ಒಂದೂವರೆ ತಿಂಗಳವರೆಗೂ ಆರಾಮಾಗಿ ಇಟ್ಕೋಬೋದು. ಅಲ್ಲಿವರೆಗೂ ಮಕ್ಕಳು ಬಿಡಲ್ಲ, ತಿಂದು ಖಾಲಿ ಮಾಡಿಬಿಡ್ತಾರೆ. ಸೊ ಇವಾಗ ಸ್ವಲ್ಪ ಸಕ್ಕರೆ ಮತ್ತು ಉಪ್ಪನ್ನು ಹಾಕ್ತಾಯಿದ್ದೀನಿ, ನೋಡ್ತಾ ಇರ್ಬೋದು. ನನ್ನ ಒಂದು ಪುಟ್ಟ ವೀಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಶೇರ್ ಮಾಡಿ ಫ್ರೆಂಡ್ಸ್. ಹಾಗೆ ಫೈನಲಾಗಿ ಮುದ್ದೆ ಕೂಡ ಇಟ್ಕೊಂಡೆ, ಊಟದ ಸಮಯ ಬಂದೇ ಬಿಡ್ತು ಅಂತ ಹೇಳಿಬಿಟ್ಟು ಇದು ಕೂಡ ಬೆಂದಾಯಿತು. Thank you so much, bye. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ.